ನಮಸ್ಕಾರ. ಕೆಲವೊಂದು ಸಾರಿ ಹೆಂಗಾಗ್ಬಿಡ್ತೀವಿ ಅಂದ್ರೆ ಏನೂ ಮಾಡೋಕ್ಕೆ ವಲ್ಲ ಅನ್ಸಕ್ಕೆ ಶುರುವಾಗ್ತದೆ. ಒಟ್ಟು ಒಂಥರ ಜಡತೆ, ಒಂಥರ ತಟಸ್ಥ ಉಳಿದ್ಬಿಡೋದು, ಏನೂ ಮಾಡೋಕ್ಕೆ ಆಸಕ್ತಿ ಇಲ್ಲ, ಎಲ್ಲದರಲ್ಲಿ ಆಸಕ್ತಿಯನ್ನು ಕಳ್ಕೊಂಡ್ಬಿಡ್ತೀವಿ. ಏನಪ್ಪ ಏನು ಮಾಡ್ತೀವಿ ಏನೋ ಅಂತೇಳಿ. ಅಂಥ ಸಂದರ್ಭದಲ್ಲಿ ನಾವು ಒಂದು ವಿಚಾರವನ್ನು ಮಾಡಬೇಕು. ಏನಂದರೆ, ಯಾವುದೇ ಪ್ರಗತಿ ಇಲ್ಲದಕ್ಕಿಂತಲೂ ಒಂದು ನಿಧಾನವಾದ ಒಂದು ಪ್ರಗತಿ ನಮ್ಮ ಜೀವನದಲ್ಲಿ ನಡೀತಾ ಇರಬೇಕು. ಜೀವನ ತಟಸ್ಥವಾಗಿರೋದಕ್ಕಿಂತಲೂ ನಿಧಾನವಾದ ಪ್ರಗತಿ ಇರುವುದು ಒಳ್ಳೆಯದು. ಯಾವಾಗಲೂ ನಾವು ಧನಾತ್ಮಕವಾಗಿರ್ಬೇಕು. ಋಣಾತ್ಮಕವಾಗಿರೋದು, ಕೈ ಚೆಲ್ಲಿ ಕುಳಿತುಕೊಳ್ಳೋದು, ನಿರಾಶರಾಗಿ ಕುಳಿತುಕೊಳ್ಳೋದು ಬೇಡ. ಬರ್ತಾವ ನಿರಾಶೆಗಳು, ಇಲ್ಲಂತಲ್ಲ, ಬರೋದಕ್ಕೆ ಬೇಡ ಅನ್ನೋಕ್ಕಾಗಲ್ಲ. ಬಂದಿದ್ದನ್ನು ಸುಮ್ಮನೆ ಹಾಗೆ ಸ್ವೀಕರಿಸೋದು, ಹಿಂಗೆ ಏನಾಗ್ತದೆ ನೋಡೋಣ, ಭಗವಂತ ಅದಾನ ಅನ್ನೋ ಒಂದು ಧೈರ್ಯ ನಮ್ಮಲ್ಲಿ ಇಟ್ಕೋಬೇಕು. ಭಗವಂತ ಅದಾನ ಅನ್ನೋ ಒಂದು ಧೈರ್ಯ ನಮ್ಮಲ್ಲಿತ್ತು ಅಂದ್ರೆ ಸಾಕು, ಬಂದ ಸಮಸ್ಯೆ ಬಂಧನ ಮಾಡದೆ ಹೋಗಿಬಿಡ್ತು. ಅದಕ್ಕೆ ಯಾವಾಗ ನಾವು ನಿರಾಶೆಗೊಳಗಾಗ್ತೀವಿ, ಜಡತೆಗೊಳಗಾಗ್ತೀವಿ, ಒಂಥರ ತಟಸ್ಥ ಒಳಗಾಗ್ತೀವಿ, ಯಾವುದರಲ್ಲಿ ಎಲ್ಲ ಆಸಕ್ತಿ ಕಳ್ಕೊಂಡ್ಬಿಡ್ತೀವಿ, ಎಲ್ಲದರಲ್ಲಿ ಆಸಕ್ತಿ ಕಳ್ಕೊಂಡು ಏನಿಲ್ಲ ಅನ್ನೋ ಸ್ಥಿತಿ ಹೋದಂಥ ಸಂದರ್ಭದಲ್ಲಿ ಭಗವಂತನ ಮೇಲೆ ಭರವಸೆ ಇಟ್ಟು ಬಂದದ್ದು ಬರಲಿ, ನಾನು ಸಣ್ಣದಾದ ನಂದೊಂದು ಪ್ರಯತ್ನ ಮಾಡೇ ಮಾಡ್ತೀನಿ. ಆ ಸಣ್ಣದಾದ ಪ್ರಯತ್ನನೇ ದೊಡ್ಡದಾದ ಸಾಧನೆಗೆ ದಾರಿಯಾಗ್ತದೆ. ಅದಕ್ಕೆ ಯಾವುದೇ ಪ್ರಗತಿ ಇಲ್ಲದ ಜೀವನಕ್ಕಿಂತಲೂ ಒಂದು ನಿಧಾನವಾದ ಪ್ರಗತಿ ನಮ್ಮ ಜೀವನದಲ್ಲಿ ನಡೀತಾ ಇರಬೇಕು. ಏನೋ ಒಂದು ಹೊಸದು, ಒಂದು ಪ್ರಯತ್ನ, ಒಂದು ಸಣ್ಣದೇ ಇರಲಿಕ್ಕೆ, ಅದಕ್ಕೆ ಯಶಸ್ಸು ಆರಂಭದಲ್ಲಿ ಕಡಿಮೆನೇ ಸಿಗಲಿಕ್ಕೆ, ಪ್ರಯತ್ನ ನಿರಂತರವಾಗಿ ನಡೀತಾ ಇರಬೇಕು. ಅದು ಮುಂದೊಂದು ದಿನ ಉತ್ತಮವಾದ ಕೊಡುಗೆಯನ್ನು ಅದು ನಮ್ಗೆ ಕೊಡ್ತದೆ. ಮತ್ತು ಇನ್ನೊಂದನ್ನು ನಾವು ಗಮನಿಸ್ಬೇಕು ಜೀವನದಲ್ಲಿ, ಪೂರ್ತಿ ನಿರಾಶೆಯ ಸಂದರ್ಭದಲ್ಲಿ ಇದಾಯಿತು. ಇನ್ನು ಉತ್ತಮವಾದ ಪ್ರಗತಿ ಸಾಧಿಸ್ತಿರ್ತೀವಿ ಜೀವನದಾಗೆಲ್ಲ, ನಮ್ಮಂತೆ ಆಗ್ತಿರ್ತದೆ, ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಸಂದರ್ಭದಲ್ಲಿ ನಾವು ಹೆಂಗಿರಬೇಕು ಅಂದ್ರೆ, ಆವಾಗೂ ನಾವು ಒಂದು ಮಾತನ್ನು ನೆನಪಿಡಬೇಕು. ಎಲ್ಲರನ್ನ ಹಿಂದಾಕಿ ನಾವು ಮುಂದೆ ಓಡಿ ಸ್ಪರ್ಧೆಯನ್ನು ಗೆಲ್ಬೋದಷ್ಟೇ. ಎಲ್ಲರನ್ನ ಹಿಂದಾಕಿ ನಾವು ಮುಂದಕ್ಕೆ ಓಡ್ದೇವಂದ್ರೆ ಸ್ಪರ್ಧೆಯನ್ನು ಗೆಲ್ಬೋದಷ್ಟೇ. ಆದರೆ ಎಲ್ಲರನ್ನ ಕರೆದುಕೊಂಡು ಹೋದೆವಂದ್ರೆ, ನಮ್ಮ ಜೊತೆ ಎಷ್ಟು ಸಾಧ್ಯ ಅಷ್ಟು. ಕೆಲವೊಂದು ಸಾರಿ ನಾವು ಯಾರೋ ನಮ್ಮವರನ್ನೇ ಕರ್ಕೊಂಡು ಹೋಗೋವಂತೀವಿ, ಅವ್ರು ನಮ್ಮನ್ನು ನಂಬಲ್ಲ. ಯಾರೋ ಒಬ್ಬರು ಅಪರಿಚಿತರು ನಮ್ಮ ನಂಬ್ತಾರೆ, ನಾವು ಕರ್ಕೊಂಡು ಹೋಗ್ತೀವಿ, ಒಳ್ಳೆಯದು. ಹಿಂಗೆ ಆಗ್ತಿರ್ತಾವೆ ಅಂತ ಎಲ್ಲರನ್ನ ಕರ್ಕೊಂಡು ಹೋಗೋದು, ನಮ್ಮ ಜೊತೆಗೆ ಯಾರು ಬರ್ತಾರೆ ಅವರನ್ನು ಕರ್ಕೊಂಡು ನಾವು ಪ್ರಗತಿ ದಾರಿಯಲ್ಲಿ ಸಾಗ್ತಾ ಹೋದೆವು ಅಂದರೆ ನಾವು ಅಷ್ಟೇ ಗೆಲ್ಲೋದಿಲ್ಲ, ನಮ್ಮೊಂದಿಗೆ ಇತರರನ್ನು ಕೂಡ ನಾವು ಗೆಲ್ಲಿಸ್ತೀವಿ. ಜೊತೆಗೆ ನಮ್ಮ ಜೀವನವನ್ನು ನಾವು ಗೆಲ್ತೀವಿ. ನಮ್ಮ ಜೀವನದಲ್ಲಿ ನಮ್ಗೆ ಗೆಲುವು ಆಗ್ತದೆ. ಅದಕ್ಕೆ ಜೀವನದ ಎರಡೂ ಸಂದರ್ಭಗಳಲ್ಲಿ, ಈ ಕಡೆ ಸೋಲಿನ ಸಂದರ್ಭ, ಈ ಕಡೆ ಗೆಲುವಿನ ಸಂದರ್ಭ. ಸೋಲಿನ ಸಂದರ್ಭದಲ್ಲಿ ಒಂದು ಸೋತಾಗ ಸುಣ್ಣವಾಗಿ ಕುಂದ್ರದೆ ನಿಧಾನವಾದ ಒಂದು ಹೊಸ ಪ್ರಯತ್ನದ ಪ್ರಗತಿಯನ್ನು ನಾವು ಮಾಡಬೇಕು. ಇನ್ನು ಗೆಲುವಿನ ನಾಗಲೋಟದಲ್ಲಿದ್ದಾಗ ನಮ್ಮೊಂದಿಗೆ ಇತರರನ್ನು ಕರ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ಬೇಕು. ನಮ್ಮನ್ನು ಯಾರು ಅರ್ಥ ಮಾಡ್ಕೊಂಡ್ರ ಅಂಥವ್ರನ್ನು, ನಮ್ಮನ್ನು ಅಪಾರ್ಥ ಮಾಡ್ಕೊಂಡರನ್ನು ಬಿಟ್ಬಿಡೋಕೆ, ಅವ್ರನ್ನು ಕರ್ಕೊಂಡು ಹೋಗೋಕೆ ಹೋದ್ರೆ ನಾವು ಹಿಂದಕ್ಕೆ ಬೀಳ್ತೀವಿ. ನಮ್ಮನ್ನು ಯಾರು ನಂಬ್ತಾರೆ, ನಮ್ಮನ್ನು ಯಾರು ಅರ್ಥೈಸಿಕೊಂಡಾರ, ನಮ್ಮ ಜೊತೆಗೆ ಬರ್ತಾರೋ ಅವರು ನಮ್ಮ ಸಂಬಂಧಿಕರ ಆಗಿರ್ಬೋದು, ಆಗದೇ ಇರ್ಬೋದು, ಕರ್ಕೊಂಡು ಹೋಗೋದು. ಸುಮ್ಮನೆ ಅವ್ರ ಜೀವನದಾಗ ಒಂದಿಟ್ಟು ಗೆಲುವು ಆಗ್ತದೆ, ಆಗಲಿ, ನಮ್ಮ ಜೀವನಕ್ಕೊಂದು ಗೆಲುವು.
ಅದರಿಂದ ನಮ್ಮ ಜೀವನದಲ್ಲಿ ನಾವು ಗೆಲ್ತೀವಿ, ಗೆದ್ದಂತೆ ಆಗ್ತದೆ, ಆಗೋಕ್ಕೇನು ಗೆಲ್ಲೇ ಗೆಲ್ತೀವಿ. ಜೀವನದ ಯಶಸ್ಸಿನ ಜೊತೆಗೆ ಸಾರ್ಥಕತೆಯು ಸಿಗ್ತದಲ್ಲಿ ಜೀವನಕ್ಕೆ. ನಮ್ಮ ಜೀವನ ನಾವು ಯಶಸ್ಸನ್ನಾಗಿ ಮಾಡ್ಕೊಳ್ಳೋದು ಅದು ನಮಗಷ್ಟೇ ಸಂಬಂಧ. ನಮ್ಮ ಜೀವನ ಯಾವಾಗ ಸಾರ್ಥಕ ಆಗ್ತದೆ ಅಂದ್ರೆ ನಮ್ಮ ಜೀವನದಿಂದ ಇತರರಿಗೆ ಒಂದಿಷ್ಟು ಲಾಭವಾದಾಗ, ನಾವು ಸಮಾಜಕ್ಕೆ ಒಂದಿಷ್ಟು ಬಳಕೆ ಆದೇವು ಅಂದ್ರೆ ಆವಾಗ ನಮಗೊಂದಿಷ್ಟು ಸಾರ್ಥಕತೆ. ನಮ್ಮ ಜೀವನದ ಬೆಳವಣಿಗೆ ನಾವು ಮಾಡ್ಕೊತೀವಿ, ಅದೇನು ಅದು ಎಲ್ಲರೂ ಮಾಡ್ಕೊತದ್ದು, ಅದ್ರಾಗೇನು ವಿಶೇಷ? ನನ್ನ ನಾನು ನೋಡ್ಕೋದು ದೊಡ್ಡ ಮಾತಲ್ಲ ಹೇಳ್ತಾರೆ ಹಿರಿಯರು, ನನ್ನ ನೋಡ್ಕೋದೇನು ದೊಡ್ಡ ಮಾತಲ್ಲ. ಮನೆ ಹಿರಿಯ ಹೇಳ್ತಿರ್ತಾನೆ, ನಿಮ್ಮನ್ನೆಲ್ಲ ತೊಗೊಂಡು ಹೊಂಟಿನಲ್ಲ ಅದು ದೊಡ್ಡದಂತ. ಹಂಗೆ ಅಲ್ಲಿ ಸಾರ್ಥಕತೆ ಆಗ್ತದೆ, ಆ ಕುಟುಂಬದ ಸಾರ್ಥಕತೆ, ಸಮಾಜದ ಸಾರ್ಥಕತೆ, ಜೊತೆಗೆ ನಮ್ಮ ಜೀವನಕ್ಕೂ ಒಂದು ಸಾರ್ಥಕತೆ ಸಿಗ್ತದೆ. ನಮ್ಮ ಜೀವನ ಸಾರ್ಥಕತೆ ಸಿಗ್ಬೇಕಂದ್ರೆ ನಮ್ಮ ಜೊತೆಗೆ ಇತರರನ್ನು ಕರ್ಕೊಂಡು ಹೋಗ್ಬೇಕು. ಎಷ್ಟಾಗ್ತದೆ ಅಷ್ಟು, ಮತ್ತು ಭಾಳ ವಜ್ಜೆನೂ ಮಾಡ್ಕೋದಲ್ಲ, ಎಷ್ಟಾಗ್ತದೆ ಅಷ್ಟೇ ಮಾಡಿದರೆ ಸಾರ್ಥಕತೆ ಸಿಗ್ತದೆ. ಧನ್ಯವಾದಗಳು.